ಹಾಯ್, ನಮಸ್ತೆ ಪ್ರೀತಿಯ ನನ್ನ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಓಕೆ, ಪ್ಲೀಸ್ ನನ್ನ ವ್ಯೂವರ್ಸು ಒಂದೆರಡು ಪ್ರಶ್ನೆ ಕೇಳಿದ್ರು, ಅವ್ರಿಗೋಸ್ಕರ ಇವತ್ತು ರೀಡಿಂಗ್ ಮಾಡ್ತಾಯಿದ್ದೀನಿ. ಹಾಗೆ ಮತ್ತು ವರಮಹಾಲಕ್ಷ್ಮಿ ಹೇಗೆ ಏನು ಸಂದೇಶ ಕೊಡ್ಬೋದು ಅಂತ ನೋಡೋಣ, ಓಕೆನಾ? ಪ್ಲೀಸ್ ಬನ್ನಿ. ಇವತ್ತೇನೋ ಕಾರ್ಡೇನೋ ಇದು ಮಾಡಿಲ್ಲ, ಓಕೆ? ನಿಮಗೋಸ್ಕರ ಇವಾಗ ನಿಮ್ಮ ಎದುರಿಗೆನ ಶಫಲ್ ಮಾಡ್ತೀನಿ. ಪ್ಲೀಸ್ ಎಲ್ಲರಿಗೂ ಯಾರು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಅವ್ರಿಗೆ ಸ್ಪೆಷಲ್ ಸ್ಪೆಷಲ್ thank you. Please ಹೀಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ನಿಮ್ಮ ಪ್ರಶ್ನೆ ಇದ್ದರೆ ಕೇಳಿ ಹೇಳ್ತೇನೆ. ದಯವಿಟ್ಟು ಏನಾದರೂ ಸಜೆಷನ್ ಇದ್ದರೆ ಕೇಳಿ ಹೇಳ್ತೇನೆ, ಓಕೆನಾ? ಬನ್ನಿ please please my viewers. Thank you, thank you, thank you, thank you, thank you. Okay, ಒಂದು ನಿಮಿಷ, ಕಾರ್ಡ್ ಕೆಳಗಡೆ ಬಿದ್ದಿದೆ. ಆ್ಯಕ್ಚುಲಿ ಕೆಳಗಡೆ ಬಿದ್ದಿದ್ದು ನಾನು ಕಾರ್ಡ್ ತೊಗೊಳಲ್ಲ, ಓಕೆನಾ? Okay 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 okay. Thank you, thank you angels, thank you ಅಮ್ಮ, thank you ಅಮ್ಮ, thank you, thank you ಅಮ್ಮ, thank you, thank you. ಓ, ತುಂಬ ಕಾರ್ಡ್ ಬಿತ್ತು. Thank you, thank you, thank you, thank you. ನೋಡಿ, ಇದು ಫಸ್ಟ್ ಒನ್ನು, ಇದು ಸೆಕೆಂಡ್ ಒನ್ನು, ಆಯ್ಕೆ ಮಾಡ್ಕೊಳ್ಳಿ. ಆಲ್ರೆಡಿ ಶಫಲ್ ಮಾಡಿ ಇಡೋಣ ಅಂದ್ಕೊಂಡೆ, ಬೇಡ, ಇವತ್ತು ನಿಮ್ಮ ಎದುರಿಗೆ ಶಫಲ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ಇದು ಫಸ್ಟ್ ಒನ್ನು, ಇದು ಸೆಕೆಂಡ್ ಒನ್ನು. ಯಾರು ಫಸ್ಟ್ ಒನ್ ಆಯ್ಕೆ ಮಾಡ್ಕೊಂಡಿದ್ದಾರ ಅವ್ರದ್ದೇ ರೀಡಿಂಗ್ ಸ್ಟಾರ್ಟ್ ಮಾಡೋಣ, ಓಕೆನಾ? ಓಕೆ, the pool card ಬಂದಿದೆ. Okay, five of cups, ten of pentacle, seven of swords and the high priestess ಬಂದಿದೆ. ಹ್ಯಾಪಿ ಫ್ಯಾಮಿಲಿ ಬಂದಿದೆ, ಅಸ್ತು. Okay, ace of wands, temperance ಬಂದಿದೆ, ಓಕೆನಾ? ಫೂಲ್ ಕಾರ್ಡ್ ಬಂದಿದೆ, ಓಕೆನಾ?
ನಿಮ್ಮದು ತುಂಬ ಒಂದು ಸಾಫ್ಟ್ನೆಸ್ ಅಂತ ಅನಿಸುತ್ತೆ, ಸಹಜತೆ, ಮುಗ್ಧತೆ, ಓಕೆನಾ? ನಿಮ್ಮ ಮುಗ್ಧತೆನ ಅವರು ಯೂಸ್ ಮಾಡ್ಕೊಳ್ತಾ ಇದ್ದಾರೆ. Be careful, okay? ನಿಮಗೆ ನಿಮ್ಮ ಜೊತೆ ನಿಯತ್ತಾಗಿರೋರು ನಿಮ್ಮ ಜೊತೆ ಇರ್ತಾರೆ, ಬೇಡದೇ ಇರೋರು ನಿಮ್ಮ ಬಿಟ್ಟು ಹೋಗ್ತಾ ಇರ್ತಾರೆ. Don't worry, ತಲೆ ಕೆಡ್ಸ್ಕೊಳ್ಳೋಕೆ ಹೋಗಬೇಡಿ. ಫೈವ್ ಆಫ್ ಕಪ್ಸ್ ಬಂದಿದೆ ನೋಡಿ. ಅವಕಾಶಗಳು 3 ಕೊಟ್ಟಿದ್ರು ದೇವರು, ಮಿಸ್ ಆಗಿದೆ. ಇನ್ನೂ 2 ಅವಕಾಶ ಕೊಡ್ತೀನಿ ಅಂತಿದ್ದಾರೆ. ಬಟ್ ಲೈಫಲ್ಲಿರ್ಬೋದು, ಬಟ್ ನಿಮ್ಮ ಉದ್ಯೋಗದಲ್ಲಿರ್ಬೋದು, ಖಂಡಿತ ಅವಕಾಶ ಅಂತೂ ಸಿಕ್ಕೇ ಸಿಗುತ್ತೆ. Don't worry, ಯೋಚನೆ ಮಾಡಬೇಡಿ. ಒಂದು ಸ್ವಲ್ಪ ಎಫರ್ಟ್ ಹಾಕಿದರೆ ಬೇಗ ಸಿಗುತ್ತೆ ಅಂತ ನನಗನ್ಸುತ್ತೆ. ಇಲ್ಲಿ ಟೆನ್ ಆಫ್ ಪೆಂಟಿಕಲ್ ಇದೆ. ಟೆನ್ ಆಫ್ ಪೆಂಟಿಕಲ್ಲು ತುಂಬ ದುಡ್ಡಿದೆ, ಬಟ್ ಏನಾಗಿದೆ ಗೊತ್ತಾ, ತುಂಬ ದುಡ್ಡಿದೆ, ಬಟ್ ನೀವು ಯಾರಿಗೆ ಕೊಡಬೇಕೋ ಅವ್ರಿಗೆ ಕೊಡ್ತಾ ಇಲ್ಲ, ಯಾರಿಗೆ ಕೊಡಬಾರ್ದು ಅವ್ರಿಗೆ ಕೊಡ್ತಾ ಇದ್ದಾರೆ. ಯಾರು ನಿಯತ್ತಾಗಿದ್ದಾರೋ ಅವ್ರಿಗೆ ಬಿಟ್ಟಿದ್ದೀರಾ, ಯಾರು ನಿಯತ್ತಾಗಿಲ್ಲೋ ಅವ್ರನ್ನ ನಂಬಿದ್ದೀರಾ. ಪ್ಲೀಸ್ ಇದನ್ನು ಸ್ಟಾಪ್ ಮಾಡಿ ಅಂತ ಹೇಳ್ತಿದ್ದಾರೆ. ನಿಮ್ಮನ್ನು ಯಾರು ನಂಬ್ಕೊಂಬಂದಿದ್ದಾರೆ ಅವ್ರಿಗೆ ಯಾವತ್ತೂ ಮೋಸ ಮಾಡಬೇಡಿ, ಓಕೆನಾ? ಇದು ತುಂಬ ಅಟ್ರ್ಯಾಕ್ಷನ್ಗೆ ಮರಳಾಗಬೇಡಿ ಅಂತ ಹೇಳ್ತಿದ್ದಾರೆ. Be careful. ಇನ್ನು ಸೆವೆನ್ ಆಫ್ ಸೋರ್ಸು, ಸಮಸ್ಯೆ ಬಂತು ಅಂತಂದು ಹೆದರಿ ಓಡಿ ಹೋಗಬೇಡಿ. ಅದು ಏನೇ ಬಂದರೂ ಧೈರ್ಯವಾಗಿ ಎದುರಿಸಿ, ಓಡಬೇಡಿ. ಓಕೆ, will power strong ಮಾಡ್ಕೊಳ್ಳಿ. ಡಿವೈನ್ ನಿಮ್ಮ ಜೊತೆ ಇದೆ, ಸದಾ ನಿಮ್ಮ ಜೊತೆ ಇದೆ, ಹೆದರಬೇಡಿ. ಓಕೆ, ಇಲ್ಲಿ ನೋಡಿ, the high priestess, ನೀವೊಂದು ರಾಣಿ, ನೀವು ಗೆದ್ದೆ ಗೆಲ್ತೀರ, ವಿನ್ ಆಗೇ ಆಗ್ತೀರ, ಓಕೆನಾ? ನಿಮಗೆ ಹ್ಯಾಪಿ ಫ್ಯಾಮ್ಲಿ ಬರೋದ್ರಲ್ಲಿದೆ. ನಿಮಗೆ ಎಷ್ಟು ನೀವು ಫ್ಯಾಮ್ಲಿಯಿಂದ ನೋವು ಅವಮಾನ ಪಟ್ರಲ್ಲ, ಅದೆಲ್ಲ ಮುಗಿದೋಯ್ತು. ಇವಾಗ ಓನ್ಲಿ ನಿಮ್ಮದು ಖುಷಿ ಪಡೋ ಟೈಮ್, ಓನ್ಲಿ ಹ್ಯಾಪಿ ಫ್ಯಾಮ್ಲಿ ಬರೋದ್ರಲ್ಲಿದೆ. ಎಂಜಾಯ್ ಮಾಡಿ, ಓಕೆನಾ? ನೀವೇನು ಅಂದ್ಕೊಂಡಿದ್ರಲ್ಲ ಅದು ಸಕ್ಸಸ್ ಬರೋದ್ರಲ್ಲಿದೆ. ನೀವೇನು ಅಂದ್ಕೊಂಡಿದ್ದು ಸಕ್ಸಸ್, ಓಕೆನಾ? ಟೆಂಪ್ರೆನ್ಸ್ ಬರೋದಿದೆ, ಸ್ವಲ್ಪ ಬ್ಯಾಲೆನ್ಸ್ ಮಾಡಬೇಕು, ಓಕೆ? ಬ್ಯಾಲೆನ್ಸನ್ನು ಮಾಡಬೇಕು. ಕುಂಡಲಿನಿ ಶಕ್ತಿ ಬ್ಯಾಲೆನ್ಸ್ ಮಾಡಿ, ಅಥವಾ ನಿಮ್ಮ ಮನಸ್ಥಿತಿ ಪರಿಸ್ಥಿತಿಗಳನ್ನು ಬ್ಯಾಲೆನ್ಸ್ ಮಾಡಿ, ಓಕೆ? ಇದಕ್ಕೆ ಏಂಜಲ್ಸ್ ಏನು ಹೇಳ್ತಾರೆ? Angels please answer me. Okay okay okay. Angels ಹೇಳ್ತಾರೆ ಬಿಗ್ ಹ್ಯಾಪಿ ಚೇಂಜ್ ಬರೋದ್ರಲ್ಲಿದೆ ಅಂತ ಹೇಳ್ತಿದ್ದಾರೆ, ಓಕೆನಾ? Be assertive, okay? And opportunity ಬರೋದ್ರಲ್ಲಿದೆ. You can do it. Please in one answer me angels, please please answer me angels.
ಓಕೆ, ರಿಕವರಿ ಆಗ್ತಾ ಇದೆ. ಓಕೆ, ಕಾರ್ಡ್ ಕ್ಲಿಯರಾಗಿ ಕಾಣ್ತಾ ಇದೆಯಾ? ಓಕೆ, ರಿಕವರಿ ಆಗ್ತಾ ಇದೆ, don't worry ಅಂತ ಹೇಳ್ತಿದ್ದಾರೆ. ಇದಕ್ಕೊಂದು ಟಿಪ್ಸ್ ಕೊಡೋದಾದರೆ ಏನು ಮಾಡಬೇಕಂದ್ರೆ, ನೀವು ಹಳೆದನ್ನೆಲ್ಲ ಮರೆತ್ಬಿಟ್ಟು ನಿಮ್ಮ ಮನಸ್ಸಲ್ಲಿರೋದು ಕೆಟ್ಟ ಭಾವನೆ, ಕೆಟ್ಟ ಯೋಚನೆ ಆಗಿರ್ಬೋದು, ನಿಮ್ಮ ಮನಸ್ಸಿನ ನೋವು ಆಗಿರ್ಬೋದು, ಮರೀಲಿಕ್ಕೋಸ್ಕರ ಇಲ್ಲಿ ಲೆಫ್ಟ್ ಹ್ಯಾಂಡಲ್ಲಿ ಕಟ್ ಕ್ಲಿಯರ್ ಕ್ಯಾನ್ಸಲ್ ಅಂತ ಬರ್ಕೊಳ್ಳಿ. ಫುಲ್ ಲೆಫ್ಟ್ ಬಾಡಿ ಅಥವಾ ಲೆಫ್ಟ್, ಓನ್ಲಿ ಲೆಫ್ಟ್ ಸೈಡ್, ಓಕೆನಾ? Cut, clear, cancel. Angels number ಬರ್ಕೊಳ್ಳಿ ಮೇಲೆ 1176. ಬ್ಲೂ ಪೆನ್ ಹತ್ರ ಬರ್ಕೊಳ್ಳಿ 1176. ಓಕೆ, ಏಂಜಲ್ಸ್ ಡಿವೈನ್ಸ್ ನಿಮ್ಮ ಜೊತೆ ಇದೆ, ಹೆದರಬೇಡಿ. ಅದು ಏನೇ ಸಮಸ್ಯೆ ಬಂದರೂ ನೀವು ಎದುರಿಸ್ತೀರಾ, ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಾರ್ಡು. ಎದುರಿಸ್ತೀರಾ ನೀವು. ಧೈರ್ಯವಾಗಿರಿ. ಏನೋ ಆಗೋಗುತ್ತೆ, ಏನೂ ಆಗಲ್ಲ, ಓಕೆನಾ? ಏನೂ ಆಗಲ್ಲ. Okay, thank you. First one, ಇವಾಗ ಸೆಕೆಂಡ್ ಒನ್ನ ನೋಡೋಣ, ಓಕೆನಾ? ವೇಟ್, ಬನ್ನಿ. ಸೆಕೆಂಡ್ ಒನ್ ಯಾರು ಆಯ್ಕೆ ಮಾಡ್ಕೊಂಡಿರೋರು? ತುಂಬಾ ಬಂದಿದೆ ಕಾರ್ಡ್ಗಳು, ಓಕೆನಾ? ಸೆಕೆಂಡ್ ಒನ್ ನೋಡಿ, Three of Pentacle, Page of Wands, Magician, King of Wands, King of Pentacles and Six of Swords, the Star card, Justice and Eight of Swords, the Chariot card, King of Cups. ಓಕೆನಾ? ನೋಡಿ ಹೇಗಾಗಿದೆ ನೋಡಿ ನಿಮ್ಮ ಪರಿಸ್ಥಿತಿ ಇಲ್ಲಿ, ಎಷ್ಟು ಎಷ್ಟು ಇದಾಗಿದೆ ಗೊತ್ತಾ? ಇಲ್ಲಿ ನಿಮ್ಮ ಜೊತೆ ಇದ್ದವರೇ ನಿಮಗೆ ಮೋಸ ಮಾಡ್ತಾ ಇದ್ದಾರೆ. ನಿಮ್ಮ ಜೊತೆ ಇದ್ದರೆ ನಿಮಗೆ ಮೋಸ ಮಾಡ್ತಾರೆ. ನಿಮ್ಮ ಏನಂತಾರೆ, ನಿಮ್ಮಲ್ಲಿರೋ ಐಡಿಯಾ ಇರ್ಬೋದು, ನಿಮ್ಮಲ್ಲಿರೋ ವಿದ್ಯೆಗಳನ್ನು ಇಲ್ಲಿ ಸೋರಿಕೆ ಆಗ್ತಾ ಇದೆ. ನಿಮ್ಮಲ್ಲಿರೋ ಮಾಹಿತಿಗಳನ್ನು ಅವರೆಲ್ಲ ತಿಳ್ಕೊಳ್ತಾ ಇದ್ದಾರೆ. ಈ ವ್ಯಕ್ತಿ ವೆರಿ ವೆರಿ ಡೇಂಜರಸ್. ನಿಮ್ಮ ಜೊತೆ ಯಾರಿದ್ದಾರಲ್ಲ, ವೆರಿ ಡೇಂಜರಸ್ ವ್ಯಕ್ತಿಯವರು. ನಿಮ್ಮಲ್ಲಿರೋ ಐಡಿಯಾನ ನಿಮಗೆ ತಿಳ್ಕೊಂಡ್ಬಿಟ್ಟು ಬೇರೆ ಕಡೆ ಪಬ್ಲಿಷ್ ಮಾಡ್ತಾ ಇದ್ದಾರೆ. ಪೇಜ್ ಆಫ್ ವಾಂಡ್ಸ್, ಅವಕಾಶಗಳು ಖಂಡಿತವಾಗ್ಲೂ ಬರುತ್ತೆ. ನೀವೇನು ಅಂದ್ಕೊಂಡಿರೋದು ಹಾಗೇ ಆಗುತ್ತೆ, ಓಕೆನಾ?
ಇಲ್ಲಿ ನೋಡಿ, the magician. ನಿಮ್ಮ ಲೈಫಲ್ಲಿ ಮ್ಯಾಜಿಷಿಯನ್ ಆಗೋದ್ರಲ್ಲಿದೆ. You can wait, okay? Wait ಮಾಡಿ ಸ್ವಲ್ಪ, ಮ್ಯಾಜಿಷಿಯನ್ ಆಗೇ ಆಗುತ್ತೆ ನಿಮ್ಮ ಲೈಫಲ್ಲಿ. ಹಿಂಗಾಗೋದ್ರಲ್ಲಿದೆ magician. Okay, king of wands ಇದೆ, ರಾಜ ಇದು, ಅಮ್ಮನ ಕಾರ್ಡು ಬಂದಿದೆ. ಕಿಂಗ್ ಆಫ್ ಪೆಂಟಿಕಲ್ಸ್ ನೋಡಿ, ಎರಡು ಕಿಂಗೆ, ರಾಜ ರಾಣಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಾರ್ಡು, ರಾಜ ಮತ್ತು ರಾಣಿ. ಅಧಿಕಾರ ಬರುತ್ತೆ, ದುಡ್ಡು ಬರುತ್ತೆ, ನೀವು ತುಂಬ ದ್ರಾಕ್ಷಿ ಬೆಳೆ ಬೆಳಿತೀರ ಅಂತ ಕಾಣುತ್ತೆ. ಆಮೇಲೆ ನಿಮ್ಮ ಹೊಸ ಮನೆ ತಗೊಳ್ತಾ ಇದ್ದೀರಾ, ಹೊಸ ಅವಕಾಶಗಳು ನಿಮ್ಗೆ ಹುಡ್ಕೊಂಡು ಬರುತ್ತೆ. ತುಂಬ ಚೆನ್ನಾಗಿದೆ ನಿಮ್ಮದು. ನೀವೆಲ್ಲೇ ಪಯಣ ಮಾಡ್ತೀರಾ ಅನಿಸುತ್ತೆ, ತಾತ್ಕಾಲಿಕವಾಗಿ ಮಾಡ್ತಿರೋ, ಮನೆ ಬಿಟ್ಟು ಮನೆ, ಹಳೆ ಮನೆಗೆ ಮನೆ ಬಿಟ್ಟು ಮನೆ ಚೇಂಜ್ ಮಾಡ್ತಿರೋ, ಊರು ಬಿಟ್ಟು ಊರನ್ನೇ ಚೇಂಜ್ ಮಾಡ್ತಿರೋ, ಅಥವಾ ದೇಶ ಬಿಟ್ಟು ದೇಶನ ಚೇಂಜ್ ಮಾಡ್ತಿರೋ ಗೊತ್ತಿಲ್ಲ. ಒಟ್ಟಾರೆ ಪಯಣ ಅಂತೂ ಇದೆ, ಪಯಣ ಮಾಡ್ತೀರ ನೀವು. ನೀವೊಬ್ಬರು ಸ್ಟಾರ್ ಇದ್ದೀರಾ, ನೀವೊಬ್ಬರು ಸ್ಟಾರ್. ಓಕೆ, ಚಿಂತೆ ಮಾಡೋದು ಅವಶ್ಯಕತೆ ಇಲ್ಲ. ಜಸ್ಟಿಸ್, ನ್ಯಾಯ ನಿಮಗೆ ಸಿಕ್ಕೇ ಸಿಗುತ್ತೆ, ನ್ಯಾಯ ನಿಮಗೆ ಸಿಕ್ಕೇ ಸಿಗುತ್ತೆ. ನ್ಯಾಯ ನಿಮ್ಮ ಪರವಾಗೇ ಇದೆ ಯಾವಾಗ್ಲೂ. ಸತ್ಯ, ನ್ಯಾಯ, ನೀತಿ, ಧರ್ಮ. ಸತ್ಯ ಎಲ್ಲಿರುತ್ತೆ ಅಲ್ಲೇ ನ್ಯಾಯ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಅವ್ರು ಏನು ಮಾಡಿಬಿಟ್ಟಿದ್ದಾರೆ, ನಿಮ್ಮನ್ನ ಕಣ್ಣನ್ನು ಕಟ್ಟಾಕ್ಬಿಟ್ಟಿದ್ದಾರೆ, ಕಣ್ಣು ಕಟ್ಟಾಕಿದ್ದಾರೆ, ಕೈಕಾಲು ಕಟ್ಟಾಕ್ಬಿಟ್ಟಿದ್ದಾರೆ. ಅರ್ಥ ಆಯ್ತಾ? ಏನಕ್ಕೆ ಇವ್ರಿಗೆ ಇವರು ಏನು ಉಪಯೋಗ ಇಲ್ಲ ಅನ್ನೋ ಥರ ನಿಮ್ಮನ್ನು ಮಾಡಿಟ್ಟಿದ್ದಾರೆ. ಚಾರಿಯೇಟ್ ಕಾರ್ಡ್ ಬಂದಿದೆ. ನೀವು ಒಳ್ಳೆ ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದ್ದೀರಾ, ನೀವು ಸರಿಯಾದ ಒಂದು ಆಯ್ಕೆಯಲ್ಲೇ ನೀವು ಹೋಗ್ತಾ ಇದ್ದೀರಾ. ಕಿಂಗ್ ಆಫ್ ಕಪ್ಸ್, ಕೊನೆಗೆ ಏನು ನ್ಯಾಯ ನಿಮ್ಮದೇನೆ. ಅವ್ರು ಇಲ್ಲಿ ಎಷ್ಟೇ ಕಟ್ಟಾಕಿರ್ಬೋದು, ಇಲ್ಲಿ ಎಷ್ಟೇ ನಿಮ್ಗೆ ತೊಂದರೆ ಕೊಟ್ಟಿರ್ಬೋದು, ಎಷ್ಟೇ ನೆಗೆಟಿವಿಟಿ ಮಾಡಿರ್ಬೋದು, ಬಟ್ ಕೊನೆಗೆ ನಿಮಗೆ ಜಯ ನಿಮಗೆ ಸಿಕ್ಕೇ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಾರ್ಡ್. ನೀವು ಭಯ ಪಡೋದು ಅವಶ್ಯಕತೆ ಇಲ್ಲ. ಓನ್ಲಿ ದೈವದ ಮೇಲೆ ನಂಬಿಕೆ ಇಟ್ಟರೆ ಸಾಕು, ಯೂನಿವರ್ಸ್ ಮೇಲೆ ನಂಬಿಕೆ ಇಡಿ, ಓಕೆನಾ? ಇದಕ್ಕೆ ಏಂಜಲ್ಸ್ ಏನು ಹೇಳ್ತಾರೆ, ಏಂಜಲ್ಸ್ ಏನು ಹೇಳ್ಬೋದು? Please angels, second one answer please angels, thank you. Yes, ನೋಡಿ ನೀವು ಅಂದ್ಕೊಂಡಿದ್ದ ಹಾಗೆ ಆಗುತ್ತೆ. Yes, in the near future, ಈ ಒಂದು ವರ್ಷದೊಳಗೆ ಆಗುತ್ತೆ. ಕಾಂಪ್ರಮೈಸಿಗೆ ಬಂದೇ ಬರ್ತಾರೆ. You can wait, okay? ನಿಮ್ಗೆ ಎಷ್ಟು ಮಾಡಿದ್ರಲ್ಲ ಅಲ್ಲಿ, ಇಲ್ಲಿ ಎಷ್ಟು ಮಾಡಿದಾರೆ ನೋಡಿ, ಕೈ ಕಾಲು ಕಟ್ಟಾಕೋದು, ನೀವು ಮುಂದುವರಿಬಾರ್ದು ಅಂತ ನಿಮ್ಮ ಶತ್ರುಗಳು ನಿಮ್ಗೆ ಎಷ್ಟು ತೊಂದರೆ ಕೊಟ್ಟಿದ್ದಾರಲ್ಲ, ಅವರು ಕಾಂಪ್ರಮೈಸಿಗೆ ಬಂದೇ ಬರ್ತಾರೆ in the near future. Don't worry, okay? Please Vidya ಅವರಿಗೆ ಹಾಗೆ ಮತ್ತು ಇನ್ನೊಬ್ಬರು ಅವರನ್ನು ಇವ್ರಿಗೆ ಪ್ಲೀಸ್ ಅವ್ರಿಗೇನು ಹೇಳ್ತಾರೆ, ಅವ್ರಿಗೂ ಅವ್ರ ಲೈಫ್ ಹೇಗಿರುತ್ತೆ, ವಿದ್ಯಾ ಅವ್ರ ಲೈಫ್ ಹೇಗಿದೆ, ಪ್ಲೀಸ್ ವಿದ್ಯಾ ಅವ್ರಿಗೋಸ್ಕರ.
ಪ್ಲೀಸ್ ವಿದ್ಯಾ ಅವರೇ, ವಿದ್ಯಾ ಅವರಿಗೋಸ್ಕರ ಒಂದು card please. Okay, thank you. ವಿದ್ಯಾ ಅವರೇ, ನಿಮಗೆ ಜಸ್ಟಿಸ್ ಸಿಗುತ್ತೆ ನೋಡಿ. ನ್ಯಾಯ ನಿಮ್ಗೆ ದೇವ್ರು ನಿಮ್ಗೆ ನ್ಯಾಯ ಕೊಡಿಸೇ ಕೊಡಿಸ್ತಾನೆ, ಓಕೆನಾ? ನೀವು ನಿಮ್ಮ ಲೈಫ್ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಕುಂಡಲಿನಿ ಶಕ್ತಿ ಜಾಗೃತ ಮಾಡ್ಕೊಳ್ಳಿ, ಬ್ಯಾಲೆನ್ಸ್ ಮಾಡಬೇಕಾಗತ್ತೆ ನಿಮ್ಮದು. ಓಕೆ ನೋಡಿ, ನಿಮ್ಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ನಿಮಗೋಸ್ಕರ ಕೇಳಿರೋದು ನಾನು. ಏಂಜಲ್ಸ್ ಏನು ಹೇಳ್ಬೋದು ವಿದ್ಯಾ ಅವ್ರಿಗೋಸ್ಕರ? Angels please, one one answer please. Okay, within the next few weeks ವಿದ್ಯಾ ಅವರೇ, ನಿಮಗೆ ನಿಮ್ಮ ಲೈಫ್ ತುಂಬ ಚೆನ್ನಾಗಿದೆ. ವಿತಿನ್ the next few ವೀಕ್ಸಲ್ಲಿ ನಿಮಗೆ ಖಂಡಿತವಾಗ್ಲೂ ನಿಮ್ಮ ಲೈಫ್ ಚೇಂಜಸ್ ಆಗೇ ಆಗುತ್ತೆ, ಓಕೆನಾ? Thank you. Answer ಸಿಕ್ತು ಅನ್ನಿಸ್ತೀನಿ. ಇನ್ನೊಬ್ಬರು ನನ್ನ ಆಡಿಯನ್ಸ್ ಒಬ್ಬರು ಪ್ರಶ್ನೆ ಕೇಳಿದರು, ಅವ್ರು ಆಂಜನೇಯ ಪೂಜೆ ಮಾಡ್ತಾರೆ. ಪ್ಲೀಸ್ ಅವರು ಶಿವ ವಿಜಯ ಪ್ರಸಾದ್ ಏನೋ ಇದೆ, ಅವ್ರ ಹೆಸರು ಏನೋ ಮರ್ತೋಯ್ತು. ಪ್ಲೀಸ್ ಅವರಿಗೊಂದು ಗೈಡೆನ್ಸ್ ಕೊಡಿ please. Thank you, thank you, thank you. Oh, the sun card ಉಲ್ಟಾ ಬಂದಿದೆ. ಇದಕ್ಕೊಂದು ಇನ್ನೊಂದು ಕಾರ್ಡ್ ತೊಗೊಂಡ್ಬಿಡ್ತೀನಿ. ಪ್ಲೀಸ್ ಅವ್ರಿಗೊಂದು ಶಿವಕುಮಾರ್ ಅವ್ರಿಗೊಂದು ಕಾರ್ಡ್ ಪ್ಲೀಸ್. ಇವ್ರಿಗೆ ತುಂಬ ಕಾರ್ಡ್ ಬರ್ತಾಯಿದೆ. ಆಂಜನೇಯ ಪೂಜೆ ಮಾಡ್ತಾನೆ ಅಂತ ಹೇಳಿದ್ರಲ್ಲ ಅವರು. ಟೂ ಆಫ್ ಪೆಂಟಕಲ್ ಬಂದಿದೆ, ಬಟ್ ಸನ್ ಕಾರ್ಡ್ ಉಲ್ಟಾ ಬಂತು. ಅದಕ್ಕೋಸ್ಕರ ನಾನು ಇಷ್ಟು ಕಾರ್ಡ್ ಬಂತು ಇವಾಗ ಅವ್ರಿಗೆ. ಡೆವಿಲ್ ನೆಗೆಟಿವಿಟಿ ಆಗಿದೆ ಇವರೇ ನಿಮಗೆ. ಅವ್ರ ಹೆಸರು ಆಂಜನೇಯ ಪೂಜೆ ಮಾಡ್ತಾರೆ ಅಂದ್ರೆ ಗೊತ್ತಾಗುತ್ತೆ, ಬಟ್ ಅವ್ರದ್ದು ಡೆವಿಲ್ ನಿಮಗೆ ನೆಗೆಟಿವಿಟಿ ಮಾಡಿದ್ದಾರೆ. ಹೌದು, ನೀವು ಆಂಜನೇಯನ ಪೂಜೆ ಮಾಡ್ತೀರ, ನೀವು ಅಂತೀರ ನಾನು ಆಂಜನೇಯ ಪೂಜೆ ಮಾಡ್ತೀನಿ, ನನಗೆ ನಂಗೆ ನೆಗೆಟಿವಿಟಿ ಆಯಿತು ಅಂತ, ಆಂಜನೇಯ ಕಾಪಾಡ್ಬೋದಲ್ಲ ಅಂತಂದರೆ, ಬಟ್ ಅವ್ರು ಆಂಜನೇಯನ್ನು ಕಟ್ಟಿ ಹಾಕಿಬಿಟ್ಟು ನಿಮಗೆ ನೆಗೆಟಿವಿಟಿ ಮಾಡಿದ್ದಾರೆ, ಓಕೆನಾ? ಅವಕಾಶಗಳು ಬರುತ್ತೆ, ಚಿಂತೆ ಮಾಡಬೇಡಿ. ತುಂಬ ಅವಕಾಶಗಳು ಬರುತ್ತೆ. The magician card ಬರುತ್ತೆ, ಓಕೆನಾ? The ಹ್ಯಾಂಗ್ಮನ್ ಬಂದಿದೆ. ಬಟ್ಟು ನಿಮಗೆ ಏನು ನಿರ್ಧಾರ ತೊಗೋಬೇಕಂತ ಗೊತ್ತಾಗ್ತಿಲ್ಲ, ಬಟ್ಟು ಯೋಚನೆ ಮಾಡ್ತಾ ಇದ್ದೀರಾ ನೀವು, ಓಕೆನಾ? ಇವರ ಸ್ಟ್ರೆಂತ್, ನೀವು ಒಂದು ಒಳ್ಳೆ, ನೀವು ತುಂಬ ಸ್ಟ್ರೆಂತ್ ಕಾರ್ಡ್ ಇದ್ದೀರಾ ನೀವು. ಅಂದರೆ ನೀವೊಂದು ಲಯನ್ ಥರ ನಿಮ್ಗೆ ಸ್ಟ್ರೆಂತ್ ಇದೆ, ಪ್ರೀತಿ ಕೊಡಬೇಕು ನೀವು, ಅರ್ಥ ಆಯ್ತಾ? ನೋಡಿ, ನೀವೇನು ಅಂದ್ಕೊಂಡಿರ್ತೀರ ಅದು ಅಸ್ತು ಆಗ್ತಾಯಿದೆ.
ನಿಮ್ಮ ಬೆಳೆ ತುಂಬ ಚೆನ್ನಾಗಿ ಬರುತ್ತೆ, ನಿಮ್ಮ ಜಮೀನು ನಿಮ್ಮ ಪರವಾಗಿನೇ ಆಗುತ್ತೆ. ಆಮೇಲೆ ನೀವು ಅಲ್ಲಿ ಮನೆಯೂ ಕಟ್ತೀರ. ಓಕೆ, ನಿಮ್ಮ ಕೋರ್ಟಲ್ಲಿ ಏನಾರ ಕೇಸ್ ಇತ್ತಂದರೆ ಅದು ನಿಮ್ಮ ಪರವಾಗಿನೇ ಆಗುತ್ತೆ. ಯಾರು ಓದೋರು ಇದನ್ನು ನೋಡ್ತಾ ಇದ್ದೀರಾ ಅವ್ರಿಗೂ ಇದು ತುಂಬ ಚೆನ್ನಾಗಿ ಆಗುತ್ತೆ. ನೈಟ್ ಆಫ್ ವಾಂಡ್ಸ್ ನೋಡಿ, ಇನ್ನು ಸದ್ಯದ್ರಲ್ಲಿ ಆದಷ್ಟು ಬೇಗ ನಿಮ್ಮ ಸಮಸ್ಯೆ ಬಗೆಹರಿದ್ರಲ್ಲಿದೆ. ಟೂ ಆಫ್ ವರ್ಕ್ಸ್, ಎರಡು ಸಮಸ್ಯೆಯಲ್ಲಿ ನೀವು ಸಿಕ್ಕಾಕೊಂಡಿದ್ದೀರಾ. ಪ್ಲೀಸ್ ದಯವಿಟ್ಟು ಒಂದು ನಿಮ್ಮ ಇಂಟ್ಯೂಷನ್ ಏನು ಹೇಳುತ್ತೆ ಅದನ್ನು ಕೇಳಿಬಿಟ್ಟು ಸರಿಯಾದ ನಿರ್ಧಾರಕ್ಕೆ ಬಂದರೆ ನಿಮ್ಮ ಲೈಫ್ ತುಂಬ ಚೆನ್ನಾಗಿದೆ. ಆಂಜನೇಯನಿಗೂ ಪೂಜೆ ಮಾಡೋರು ಹನುಮಾನ್ ಬಡಮಾಲಾ ಸ್ತೋತ್ರ ಇದನ್ನು ಸ್ವಲ್ಪ ಹೇಳ್ತಾ ಬನ್ನಿ ಡೈಲಿ ಅಂತ ನಾನು ಹೇಳ್ತೀನಿ. ಇಲ್ಲ ನರಸಿಂಹಸ್ವಾಮಿ ಸ್ತೋತ್ರ ಹೇಳ್ತಾ ಬನ್ನಿ, ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖ ಅದನ್ನು ಹೇಳ್ತಾ ಬನ್ನಿ. ಓಕೆ, ಪ್ಲೀಸ್ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಪ್ಲೀಸ್ ಹೀಗೆ ಯಾರಾದರೂ ಅವ್ರ ಪ್ರಶ್ನೆಗೆ ಏನಾದರೂ ಆನ್ಸರ್ ಬೇಕಿದ್ದರೆ ದಯವಿಟ್ಟು ಕೇಳಿ, ಹೇಳ್ತೇನೆ. ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ತೀನಿ. Please like, share, subscribe my channel. Thank you.